ಹಲೋ ಸ್ನೇಹಿತರೆ, ನಾನಿವತ್ತು ದಕ್ಷಿಣ ಭಾರತದ ಕೇರಳ ರಾಜ್ಯದಲ್ಲಿ ಆಚರಿಸುವ ಅತಿ ದೊಡ್ಡ ಹಬ್ಬವಾದಂತಹ ಓಣಂನ ಆಚರಣೆಯ ಕುರಿತು ತಿಳಿಸ್ತಾ ಇದ್ದೇನೆ. ಈ ಹಬ್ಬವನ್ನು ಮಲಯಾಳಂ ಪಂಚಾಂಗದ ಮೊದಲ ತಿಂಗಳು ಅಂದರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿನಲ್ಲಿ ಪುರಾಣ ಪ್ರಸಿದ್ಧ ಸಾಮ್ರಾಟ ಮಹಾಬಲಿಯು ಮನೆಗೆ ಮರಳಿ ಬಂದ ಕುರುವಾಗಿ ಸಂಭ್ರಮದಿಂದ ರಾಜ್ಯಾದ್ಯಂತ ಆಚರಿಸಲಾಗ್ತದೆ. 10 ದಿನಗಳವರೆಗೆ ಸಡಗರದಿಂದ ಜರುಗುವ ಈ ಹಬ್ಬವು ಕೇರಳದ ಹಲವಾರು ಸಾಂಸ್ಕೃತಿಕ ಮತ್ತು ಸಾಂಪ್ರದಾಯಿಕತೆಯ ಎಳೆಯೊಂದಿಗೆ ಬೆಸೆದುಕೊಂಡಿದೆ. ತುಂಬಾ ಕ್ಲಿಷ್ಟ ವಿನ್ಯಾಸದ ಪುಷ್ಪ ಚಿತ್ತಾರಗಳು, ಬಗೆ ಬಗೆಯ ಭಕ್ಷ್ಯಗಳು, ಹಾವು ದೋಣಿಯಾಟದ ಸ್ಪರ್ಧೆಗಳು, ಕೈಕತ್ತಿಲ ಕಲಿ ನೃತ್ಯ ಇದೆಲ್ಲ ಈ ಉತ್ಸವದ ಪ್ರಮುಖ ಆಕರ್ಷಣೆಗಳಾಗಿವೆ. 9 ದಿನ ಮುಂಚಿತವಾಗಿಯೇ ಈ ಹಬ್ಬದ ಆಚರಣೆ ಆರಂಭವಾಗ್ತದೆ. ಪ್ರತಿದಿನ ಮನೆಯ ಮುಂಭಾಗದಲ್ಲಿ ವಿಧ ವಿಧದ ಹೂವಿನ ಚಿತ್ತಾರಗಳನ್ನು ಬಿಡಿಸಲಾಗ್ತದೆ. ಹಬ್ಬದ ದಿನ ಒಂದಿಷ್ಟು ಹೂವುಗಳನ್ನು ತರಲಾಗ್ತದೆ. ಅವುಗಳನ್ನೆಲ್ಲ ಬಿಡಿಸಿದ ನಂತರ ಮನೆಯ ಮುಂದೆ ದೊಡ್ಡದಾದಂತಹ ಪುಷ್ಪ ಚಿತ್ತಾರವನ್ನ ಬಿಡಿಸುವ ಕಾರ್ಯವನ್ನ ಆರಂಭಿಸಲಾಗ್ತದೆ. ಚಿತ್ತಾರದ ಮಧ್ಯದ ಭಾಗದಲ್ಲಿ ಒಂದು ದೀಪವನ್ನ ಇಡಲಾಗ್ತದೆ. ಹೂವಿನಿಂದಲೇ ತಯಾರಿಸಿದ ಚಿತ್ತಾರವು ಸಂಪೂರ್ಣವಾದ ಬಳಿಕ ಮಧ್ಯದಲ್ಲಿರುವ ದೀಪವನ್ನ ಹಚ್ಚಲಾಗ್ತದೆ. ಇಡೀ ಹಬ್ಬಕ್ಕೆ ಹೂವಿನ ಅಲಂಕಾರವೇ ಮೆರುಗು ತರುವಂಥದ್ದು. ಹಾಗೆಯೇ ಈ ಹಬ್ಬದ ಇನ್ನೊಂದು ವಿಶೇಷ ಏನೆಂದರೆ ವಿವಿಧ ಬಗೆಯ ಭಕ್ಷ್ಯಗಳು. ಮಧ್ಯಾಹ್ನದ ಭೋಜನಕ್ಕೆ ಸುಮಾರು 11ರಿಂದ 13 ಬಗೆಯ ಭಕ್ಷ್ಯಗಳನ್ನು ತಯಾರಿಸಲಾಗ್ತದೆ. ಬಾಳೆ ಎಲೆಯಲ್ಲಿ ಒಂದರ ನಂತರ ಒಂದು ಭಕ್ಷ್ಯಗಳನ್ನು ಉಣಬಡಿಸಲಾಗ್ತದೆ. ಮಲಯಾಳಂನಲ್ಲೊಂದು ಗಾದೆ ಇದೆ, ಕಣ್ಣಂ ವಿಟ್ಟು ಓಣಂ ಉನ್ನಂ. ಇದರರ್ಥ ನಮ್ಮ ಸರ್ವಸ್ವವನ್ನೇ ನಾವು ಮಾರಬೇಕಾಗಿ ಬಂದರೂ ಓಣಂನ ಭೋಜನ ಪ್ರಸಾದವನ್ನು ಮಾತ್ರ ತಪ್ಪಿಸಿಕೊಳ್ಳಬಾರದು ಎಂಬುದು. ಓಣಂನ ಗಮ್ಮತ್ತು ಭೋಜನದೊಂದಿಗೆ ಕೊನೆಗೊಳ್ತದೆ. ಓಣಂ ಆಧುನಿಕ ಕಾಲಮಾನದಲ್ಲಿಯೂ ಉಳಿಸಿ ಆಚರಿಸಿಕೊಂಡು ಬರಲಾಗುತ್ತಿದ್ದು, ಭತ್ತದ ಸುಗ್ಗಿಯ ಸಂಭ್ರಮ ಮತ್ತು ಮಳೆಗಾಲದ ಹೂಫಸಲು ಇವೆರಡರ ಸಂಗಮದ ಕುರುಹು ಕೂಡ ಹೌದು. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.